ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಪ್ರತಿಯೊಬ್ಬ ಮನುಷ್ಯ ಭೂಮಿಯಲ್ಲಿ ಹುಟ್ಟಿದಾಗ ಮೂರು ವಿಧವಾದಂತಹ ಋಣಗಳ ಸಂಬಂಧವನ್ನು ಇಟ್ಟುಕೊಂಡು ಭೂಮಿಯಲ್ಲಿ ಹುಟ್ಟುತ್ತಾನೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ದೇವಋಣ, ಋಷಿ ಋಣ, ಪಿತೃಋಣ ಅಂತ. ಅಂದರೆ ದೇವತೆಗಳ ಸಾಲ, ಋಷಿಗಳ ಸಾಲ, ಪಿತೃಗಳ ಸಾಲ ಅಂತ. ಅಂದರೆ ಅವರಿಂದ ನಮಗೆ ಅಷ್ಟೊಂದು ಉಪಕಾರ ಆಗಿರುತ್ತದೆ. ದೇವತೆಗಳಿಂದ, ಋಷಿಗಳಿಂದ, ಪಿತೃಗಳಿಂದ. ಆ ಉಪಕಾರಕ್ಕೆ ನಾವು ಪ್ರತಿಯಾಗಿ ಏನಾದರೂ ಮಾಡಲೇಬೇಕು, ಹಾಗೆ ಇರಬಾರದು. ದೇವತೆಗಳು ನಮಗೆ ಮಳೆ ಬೆಳೆಯನ್ನು ಕೊಟ್ಟು ಬದುಕು ಕೊಟ್ಟಿದ್ದಾರೆ, ಜೀವನ ಕೊಟ್ಟಿದ್ದಾರೆ. ಅದಕ್ಕಾಗಿ ಅದರ ಉಪಕಾರ ಸ್ಮರಣೆಗಾಗಿ ನಾವು ಯಥೋಚಿತವಾಗಿ ಯಜ್ಞಯಾಗಗಳನ್ನು ಮಾಡಿ, ವೈಶ್ವದೇವಾದಿ ಕರ್ಮಗಳನ್ನು ಮಾಡಿ ದೇವತೆಗಳ ಉಪಕಾರವನ್ನು ನಾವು ಸ್ಮರಣೆ ಮಾಡಬೇಕು. ಅದೇ ರೀತಿ ಋಷಿಗಳು ಮಾಡಿದಂತಹ ಉಪಕಾರ, ವೇದ, ಉಪನಿಷತ್ತು, ಪುರಾಣ, ಇತಿಹಾಸಾದಿ ಗ್ರಂಥಗಳನ್ನು ಕೊಟ್ಟಂತಹ ಋಷಿಮುನಿಗಳು ಅವರು ಮಾಡಿದಂತಹ ಉಪಕಾರಕ್ಕೆ ಪ್ರತಿಯಾಗಿ ನಾವು ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ಪ್ರತಿಯಾಗಿ ಅವರು ಇಷ್ಟೆಲ್ಲ ಉಪಕಾರ ಮಾಡಿದ್ದಾರೆ ಅಂತ ಗ್ರಂಥಗಳನ್ನು ಯಥೋಚಿತವಾಗಿ ಅಧ್ಯಯನವನ್ನು ಮಾಡಿ ಅವರ ಉಪಕಾರವನ್ನು ಸ್ಮರಣೆ ಮಾಡಬೇಕು. ಕೊನೆಯದಾಗಿ ಪಿತೃಗಳ ಋಣ, ಪಿತೃಗಳ ಸಾಲ, ಪಿತೃಗಳ ಉಪಕಾರ. ಅವರು ನಮಗೆ ತಂದೆ ತಾಯಿಯರು ಈ ಶರೀರವನ್ನು ಕೊಟ್ಟಿದ್ದಾರೆ, ಇಷ್ಟು ಉಪಕಾರವನ್ನು ಮಾಡಿದ್ದಾರೆ. ಬಹಳಷ್ಟು ಶ್ರಮಪಟ್ಟು ಲಾಲನೆ ಮಾಡಿ, ಪಾಲನೆ ಮಾಡಿ ರಕ್ಷಣೆಯನ್ನು ಮಾಡಿರ್ತಾರೆ. ಅದರ ಉಪಕಾರ ಸ್ಮರಣೆಗಾಗಿ ಪ್ರತಿಯೊಬ್ಬರೂ ಅವಶ್ಯವಾಗಿ ಅವರು ಬದುಕಿರುವಂತಹ ಕಾಲದಲ್ಲಿ ಅವರ ಮಾತನ್ನ ನಡೆಸುವಂತಹ ಕೆಲಸವನ್ನು ಮೊದಲು ಮಾಡಬೇಕು ನಾವು. ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿ ಭೋಜನಾತ್ ಗಯಾಯಾಂ ಪಿಂಡದಾನಾಚ ತ್ರಿಭಿಹಿ ಪುತ್ರಸ್ಯ ಪುತ್ರತಾ ಅಂತ ಹೇಳುತ್ತಾರೆ. ಅಂದರೆ ತಂದೆ ತಾಯಿಗಳು ಬದುಕಿರುವಾಗ ಅವರು ಏನು ಹೇಳ್ತಾರೆ ಅದನ್ನು ಮೀರದಂತೆ, ದಾಟದಂತೆ ನಾವು ಅವರ ಅಧೀನವಾಗಿ ಇರಬೇಕು. ಇದು ಮೊಟ್ಟ ಮೊದಲದಾದ ಕೆಲಸ ಮಕ್ಕಳು ಮಾಡಬೇಕಾದದ್ದು. ತಂದೆ ತಾಯಿಗಳಾದರೂ ಏನು ಹೇಳ್ತಾರೆ ನಮಗೆ? ನಮ್ಮ ಹಿತವನ್ನೇ ಬಯಸಿ, ನಮಗೆ ಒಳ್ಳೆಯದನ್ನೇ ಬಯಸಿನೇ ಹೇಳ್ತಿರ್ತಾರೆ. ಯಾವ ಅನ್ಯಾಯವನ್ನು ಮಾಡಬೇಕು ಅನ್ನುವ ವಿಚಾರ ತಂದೆ ತಾಯಿಗಳಿಗೆ ಇರುವುದಿಲ್ಲ. ಇದು ಒಂದು. ಬದುಕಿರುವಾಗ ಅವರ ಮಾತನ್ನು ಕೇಳಬೇಕು ಅಂತ.
ಎರಡನೆಯದಾಗಿ, ಅವರು ತೀರಿದ ಮೇಲೆ, ತಂದೆ ತಾಯಿಗಳು ತೀರಿದ ಮೇಲೆ ಯಾವ ತಿಥಿಯಲ್ಲಿ ಅವರು ತೀರಿಕೊಂಡಿರುತ್ತಾರೆ ಆ ತಿಥಿಯನ್ನು ಜ್ಞಾಪಕದಲ್ಲಿ ಇಟ್ಟುಕೊಂಡು ಪ್ರತಿ ವರ್ಷವೂ ಶ್ರಾದ್ದವನ್ನು ಮಾಡಬೇಕು. ಇನ್ನು ಮೂರನೆಯದಾಗಿ, ಬದುಕಿನಲ್ಲಿ ಒಂದು ಸಾರಿ ತಂದೆ ತಾಯಿಗಳನ್ನು ಕುರಿತಾಗಿ ಗಯಾಕ್ಕೆ ಹೋಗಿ ಪಿಂಡ ಪ್ರದಾನವನ್ನು ಮಾಡಿ ಬರಬೇಕು ಅಂತ. ಹೀಗೆ ಮೂರು ವಿಧವಾದಂತಹ ಕೆಲಸಗಳಿಂದ ಒಬ್ಬ ಮಗ ನಿಜವಾದ ಅರ್ಥದಲ್ಲಿ ಮಗನಾಗಲಿಕ್ಕೆ ಸಾಧ್ಯ, ತಂದೆ ತಾಯಿಗಳ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನು ಶಾಸ್ತ್ರ ಹೇಳುತ್ತೆ. ಪ್ರಸ್ತುತ ಪ್ರತಿ ವರ್ಷ ತಂದೆ ತಾಯಿಗಳನ್ನು ಕುರಿತಾಗಿ ಮಾಡುವಂತಹ ಶ್ರಾದ್ದ ಅಥವಾ ಬೇರೆ ಇನ್ನಿತರ ದಿವಸಗಳಲ್ಲಿ ಮಾಡುವಂತಹ ಶ್ರಾದ್ದಗಳು, ತೀರ್ಥಕ್ಷೇತ್ರಗಳಲ್ಲಿ ಮಾಡುವಂತಹ ಶ್ರಾದ್ದಗಳು, ಅಥವಾ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಮಾಡುವಂತಹ ಪಿತೃಪಕ್ಷದಲ್ಲಿ ಮಾಡುವ ಶ್ರಾದ್ದಗಳು, ಇನ್ನು ಏನೇ ವಿಧವಾದಂತಹ ಶ್ರಾದ್ದಗಳಿರಲಿ, ಆ ಶ್ರಾದ್ದಗಳಿಗೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಅನ್ವಯವಾಗುವಂತೆ ಇರುವ ಕೆಲವು ಪ್ರಧಾನ ಅಂಶಗಳನ್ನು ತಿಳಿಯುವಂತಹ ಪ್ರಯತ್ನವನ್ನು ನಾವು ಮಾಡೋಣ.